Hello everyone, welcome to IJ Academy. IJ Academy app ವತಿಯಿಂದ ನಾವು ಹೊಸದಾಗಿ PSI batch ಕೋರ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಈ PSI batch ಕೋರ್ಸಲ್ಲಿ ಪೇಪರ್ 1, ಪೇಪರ್ 2 ಎರಡೂ ಕ್ಲಾಸಸ್ಗಳನ್ನು ಮಾಡಿಕೊಡ್ಲಾಗುತ್ತೆ. ಜೊತೆಗೆ ಈ ಕೋರ್ಸಲ್ಲಿ ಕರ್ನಾಟಕದ ಅತ್ಯುತ್ತಮ ಶಿಕ್ಷಕರು ಬೋಧನೆ ಮಾಡಲಿದ್ದಾರೆ. ಈ ಕೋರ್ಸ್ನ ಅವಧಿ ಎಷ್ಟಿದೆ ಅಂತಂದ್ರೆ ಟೋಟಲ್ 12 ಮಂತ್ಸ್, ಅಂದ್ರೆ 1 ಇಯರ್ವರೆಗೂ ಈ ಕ್ಲಾಸಸ್ ಅನ್ನ ಕೇಳ್ಬೋದು. 6 ಮಂತ್ಸ್ ಲೈವ್ ಇರುತ್ತೆ, ಅದ್ರ ಜೊತೆಗೆ 6 ಮಂತ್ಸು ರೆಕಾರ್ಡೆಡ್ ಕ್ಲಾಸಸ್ಗಳು ಕೂಡ ನಿಮ್ಗಿದಾವೆ. ಸೊ ಲೆಜೆಂಡ್ ಉಪನ್ಯಾಸಕರಾಗಿರ್ತಕ್ಕಂಥ IshwarGiri ಸರ್ ಮತ್ತು ಭಂಡಾರಿ ಮಠ್ ಸರ್ ಸಾರಥ್ಯದಲ್ಲಿ ನಡೀತಕ್ಕಂತಹ ಈ ಒಂದು ಕೋರ್ಸನ್ನ ಯಾರು ಇಂಟ್ರೆಸ್ಟೆಡ್ ಇದ್ದೀರಾ ತಗೊಳ್ಳಿ. ಜೊತೆಗೆ ಸೈಯದ್ ಸರ್ ಇದ್ದಾರೆ, ಮುತ್ತು ಬಿರಾದರ್ ಸರ್ ಇದ್ದಾರೆ, ವಿಠಲ್ ದೊಡ್ಮಣಿ ಸರ್ ಇದ್ದಾರೆ, ರಾಘವೇಂದ್ರ ಶೆಡ್ಗಟ್ಟ ಸರ್ ಇದ್ದಾರೆ, ದರ್ಶಿನಿ ಮ್ಯಾಮ್ ಇದ್ದಾರೆ. ಸೊ ಇದ್ರ ಜೊತೆಗೆ ನಾನು. ಸೊ ಈ ಎಲ್ಲ ಕೋರ್ಸನ್ನ ನೀವು ತಗೊಳ್ಳೋದು. ಆಲ್ರೆಡಿ ನಮ್ಮಲ್ಲಿ village accountant, PDO related and central government ಬ್ಯಾಚಸ್ಗಳು ಕೂಡ ಸ್ಟಾರ್ಟ್ ಆಗಿದ್ದಾವೆ. ಇದರಿಂದ ಬೆನಿಫಿಟ್ ಏನಿದೆ ಅಂತಂದ್ರೆ ನಮ್ಮ ಆ್ಯಪ್ ಒಳಗಡೆ ನಾವು ಪ್ರತಿ ಚಾಪ್ಟರ್ ವೈಸು ಕ್ವಿಜಸ್ ಅನ್ನ ಕಂಡಕ್ಟ್ ಮಾಡಲಾಗುತ್ತೆ. ಜೊತೆಗೆ ಪ್ರತಿಯೊಂದು ಚಾಪ್ಟರ್ ವೈಸು ಟೆಸ್ಟ್ಗಳಿರ್ತವೆ ಅಂಡ್ ಆ ಟೆಸ್ಟ್ಗಳಿಗೆ ನೀವು ವೇಟ್ ಮಾಡ್ತಕ್ಕಂಥ ನೆಸೆಸಿಟಿ ಇಲ್ಲ, ಅವತ್ತಿಂದ ಅವತ್ತೇ ರಿಸಲ್ಟ್ ಕೂಡ ಸಿಗುತ್ತೆ. ಸೊ ಆಲ್ಮೋಸ್ಟ್ ಆಲ್ ಈ ಒಂದು ನೆಕ್ಸ್ಟ್ ಮುಂದೆ ಬರ್ತಕ್ಕಂತಹ ಏನೇನು ನಮಗೆ PSI recruitment ಏನಿದಾವೆ, ಆಲ್ರೆಡಿ ಆಗಸ್ಟ್ ಅಲ್ಲಿ 600 PSI notification ಇದೆ. ಸೊ ಈ ಒಂದು ನೋಟಿಫಿಕೇಶನ್ ಮುಂದೆ ಇಟ್ಕೊಂಡು ಈ ಕೋರ್ಸ್ ಅನ್ನ ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಹಾಗಾದ್ರೆ ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದೀರಾ, ಬಹಳಷ್ಟು ಕಡಿಮೆ ರೇಟ್ಗೆ ಈ ಕೋರ್ಸ್ ಅನ್ನ ಲಾಂಚ್ ಮಾಡ್ತಾ ಇದ್ದೀವಿ. ಎಷ್ಟು ಅಂತಾರೆ 2499 ರೂಪಾಯಿಗೆ ಕೋರ್ಸ್ ಲಾಂಚ್ ಆಗ್ತಾ ಇದೆ. 1 ಇಯರ್ ತನಕ ಅವಧಿ ಇರುತ್ತೆ. ಸೊ ಯಾರು ಇಂಟ್ರೆಸ್ಟೆಡ್ ಇದ್ದೀರಾ, ನಿಮಗೆ ಬೇಕಾದ್ರೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ 8660070677 ಅಥವಾ 7892879654. ಸೊ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಅಡ್ಮಿಷನ್ ಅನ್ನ ತಗೊಳ್ಳಿ. Thank you.